ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ನೀವು ಎಲ್ಲ ಪುಟಾಣಿ ಮಕ್ಕಳಿಗೆ ನೀಡಿದಂತಹ ಒಂದು ಸೇವೆಯಲ್ಲಿ ಅವರ ಒಂದು ಮುಖದಲ್ಲಿದ್ದಂತಹ ನಗುವನ್ನ ನೋಡಿದ್ರಿ. ಹಾಗೆ ಈ ಒಂದು ಕಾರ್ಯಕ್ರಮ ಎಲ್ಲರಿಗೆ ಯಾವ ರೀತಿ ಪ್ರೇರಣೆ ಆಗಿದೆ ಎನ್ನುವಂಥದ್ದು ಕೂಡ ನೀವು ಕಂಡಿದ್ದೀರಾ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ನಮಸ್ಕಾರ, ನಾನು ಡಾಕ್ಟರ್ ಮಹೇಶ್ ಕುಮಾರ್ ಶೆಟ್ಟಿ ಹೆಚ್, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾಧಿಕಾರಿ. ಯಶೋ ವಿಜಯ ಈ ಕಾರ್ಯಕ್ರಮದ ಶೀರ್ಷಿಕೆ ನಮಗೆ ಹೇಳುತ್ತೆ, ಬದುಕು ಎನ್ನುವಂಥದ್ದು ಕೇವಲ ಜೀವನ ಅಲ್ಲ, ಆ ಜೀವನದ ಮೂಲಕ ಒಂದು ಸಂದೇಶವನ್ನು ನಾವು ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ. ಇಬ್ಬರು ಮಹಾನ್ ವ್ಯಕ್ತಿಗಳು ಈ ಬೆಳ್ತಂಗಡಿ ತಾಲೂಕು ಕಂಡಂಥದ್ದು, ಡಾಕ್ಟರ್ ಬಿ ಯಶೋವರ್ಮ ಸರ್ ಅವರು, ಅದೇ ರೀತಿಯಲ್ಲಿ ಉಜಿರೆಯ ದನಿಗಳೆಂದೇ ಖ್ಯಾತಿಯಾದವರು ಶ್ರೀಯುತ ವಿಜಯರಾಘವ ಪಡವಿಟ್ನಾಯವರು. ಇವರ ಹೆಸರಿನಲ್ಲಿ ಇವತ್ತೊಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಪುಟಾಣಿ ಮಕ್ಕಳಿಗೆ ಕೊಡೆಗಳನ್ನ, ಬ್ಯಾಗ್ಗಳನ್ನ ಹಸ್ತಾಂತರಿಸುವಂಥದ್ದು, ಅದೇ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ನಮ್ಗೇನು ಸವಲತ್ತೇ ಇಲ್ಲ, ನಾವು ಏನು ಕೂಡ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ ಎನ್ನುವಂಥ ಒಂದು ವಿಚಾರ ಇದ್ದಾಗ ಅಂತಹ ಮಕ್ಕಳು ಇದ್ದ ಸೌಕರ್ಯಗಳನ್ನೇ ಬಳಸಿಕೊಂಡು ಬಹಳ ಅವಿರತ ಪ್ರಯತ್ನದಿಂದ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಆರ್ನೂರಕ್ಕಿಂತಲೂ ಹೆಚ್ಚು ಅಂಕಗಳನ್ನ ಪಡೀಲಿಕ್ಕೆ ಸರ್ಕಾರಿ ಶಾಲೆ ಮಕ್ಕಳಿಗೂ ಕೂಡ ಆಗತ್ತೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಅಂತಹ ಪುಟಾಣಿ ಮಕ್ಕಳಿಗೆ ಸನ್ಮಾನ ಮಾಡುವಂತ ಕೆಲಸ, ಸಾಧನೆ ಮಾಡಿದವರಿಗೆ ಒಂದು ಗುರುತಿಸುವಂತ ಕೆಲಸವನ್ನ ಬದುಕು ಕಟ್ಟೋಣ ಬನ್ನಿ ತಂಡ ಮಾಡ್ತಾ ಇದೆ. ಶ್ರೀಯುತ ಮೋಹನ್ ಕುಮಾರ್ ಅವರು, ಆ ಅವರ ಬಗ್ಗೆ ಎಷ್ಟೇ ಹೇಳಿದ್ರೂ ಕೂಡ ಸಾಕಾಗ್ಲಿಕ್ಕಿಲ್ಲ. ಈ ಹಿಂದಿನ ಅನೇಕ ಸಂದರ್ಶನದಲ್ಲಿ ನಾವು ಉಲ್ಲೇಖ ಮಾಡಿದ್ದೇವೆ, ಅವರು ಈ ತಾಲೂಕು ಕಂಡಂತ ಒಬ್ಬ ಅಭಿನವ ಭಗೀರಥ ಅಂತ ಹೇಳಿ. ಯಾಕೆಂದ್ರೆ ಆ, ಏನು ಸಾಧ್ಯವಿಲ್ಲೋ ಅದನ್ನ ಸಾಧ್ಯ ಅಂತ ಹೇಳಿ ತೋರಿಸ್ಕೊಡ್ತಾ ಈ ತಾಲೂಕಿನಲ್ಲಿ ಅದೆಷ್ಟೋ ಅಶಕ್ತರ ಪಾಲಿಗೆ ಬೆಳಕಾದಂತಹ ವ್ಯಕ್ತಿ, ಅವರ ಮೂಲಕ ಈ ಕಾರ್ಯಕ್ರಮ ಎನ್ನುತ್ತದೆ ಸಾಗಿ ಬರ್ತಾ ಇದೆ. ಆ ಮುಖ್ಯವಾಗಿ ಈ ಕಾರ್ಯಕ್ರಮದ ಬಗ್ಗೆ ನಾವು ಹೇಳ್ಬೇಕು ಅಂತ ಹೇಳಿದ್ರೆ, ಪುಟಾಣಿ ಮಕ್ಕಳನ್ನ ನಾವು ಶಾಲೆಗೆ ಹೋಗಿ ಅಂತ ಆ ಶಾಲೆಯ ಮಕ್ಕಳಿಗೆ ಅಲ್ಲಿ ಹಸ್ತಾಂತರ ಮಾಡ್ಬೋದಿತ್ತು. ಈ ಶಾಲೆ ಶಾಲೆ ಮಕ್ಕಳಿಗೆ ಕೊಡೆಗಳನ್ನಿರ್ಬೋದು, ಬ್ಯಾಗ್ಗಳನ್ನಿರ್ಬೋದು. ಬದಲಾಗಿ ಎಲ್ಲಾ ಮಕ್ಕಳನ್ನ ಒಂದೇ ಸೂರಿನಡಿಗೆ ಇಟ್ಟು ಅವರು ಈ ಈ ಒಂದು ಕಾರ್ಯಕ್ರಮದ ಉದ್ದೇಶ ಗೊತ್ತಾಗಬೇಕು, ನಮ್ಮಿಂದ ಮುಂದೆ ಏನು ಈ ಸಮಾಜಕ್ಕೆ ಏನು ಕೊಡುಗೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಬಹುದು. ಇವತ್ತು ನಾವು ಸಾಧನೆ ಮಾಡಿದ್ದಕ್ಕೆ ನಮ್ಗೆ ಸನ್ಮಾನ ಸಿಗ್ತಾ ಇದೆ, ಮುಂದೆ ಇವತ್ತಿನ ನಮ್ಮ ಸನ್ಮಾನ ನಮ್ಮ ಜವಾಬ್ದಾರಿಯನ್ನ ಹೆಚ್ಚಿಸಿ ಮುಂದಿನ ದಿವಸಗಳಲ್ಲಿ ನಮ್ಮ ಹಾಗೆ ಇರುವಂತಹ ಪುಟಾಣಿ ಮಕ್ಕಳಿಗೆ ನಾವು ಹೇಗೆ ಸಹಾಯ ಹಸ್ತವನ್ನ ಮಾಡಬಹುದು ಅಂತ ಹೇಳಿ ತೋರಿಸ್ಕೊಡುವಂತ ಕಾರ್ಯಕ್ರಮ ನೇರವಾಗಿ ಮಕ್ಕಳು ಇವತ್ತು ನೋಡ್ಕೊಂಡು ಕಲ್ತ್ಕೊಂಡಿದ್ದಾರೆ. ಆ ನಮ್ಗೆ ಇಂತಹ ಸಂಘಟನೆಗಳು ಇದ್ದಾವೆ ನಮ್ಮ ಬೆನ್ನ ಹಿಂದೆ, ನಾವು ಮುಂದೆ ಹೋಗ್ಬಹುದು, ಸಾಧನೆಯ ಶಿಖರವನ್ನ ಏರ್ಬೋದು ಅಂತ ಹೇಳಿ ತೋರಿಸ್ಕೊಡುವಂತ ಕೆಲಸವನ್ನ ಇವತ್ತು ಮೋಹನ್ ಕುಮಾರ್ ಬದುಕು ಕಟ್ಟೋಣ ಬನ್ನಿ ತಂಡ ಮಾಡ್ತಾ ಇದೆ. ಮುಖ್ಯವಾಗಿ ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ಘಟಕಕ್ಕೂ ಕೂಡ ಇದೊಂದು ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಎನ್ ಎಸ್ ಎಸ್ ನಲ್ಲಿ ಒಂದು ಧ್ಯೇಯವಾಕ್ಯ ಬರುತ್ತೆ, ನನಗಲ್ಲ ನಿನಗೆ ಅಂತ, not me but you ಅಂತ ಹೇಳಿ.
ಇಂತಹ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ನಮಗೂ ಕೂಡ ಅನುವು ಮಾಡಿಕೊಟ್ಟಂತಹ ಬದುಕು ಕಟ್ಟೋಣ ಬನ್ನಿ ತಂಡಕ್ಕೂ, ಹಾಗೆ ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ನ ವಿದ್ಯಾರ್ಥಿ ನಾಯಕರು, ಸ್ವಯಂ ಸೇವಕರು ತುಂಬಾ ಸಂಖ್ಯೆಯಲ್ಲಿ ಇವತ್ತು ಸೇರ್ಕೊಂಡಿದ್ದಾರೆ. ಇವತ್ತಿನ ಒಂದು ಸಣ್ಣ ಈ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮೋಹನ್ ಕುಮಾರ್ ಅವರ ಈ ಒಂದು ಬದುಕು ಕಟ್ಟುವಂತ ಕೆಲಸ ಇನ್ನು ಮುಂದೆಯೂ ಕೂಡ ಇದೇ ರೀತಿಯಲ್ಲಿ ನಡೀತಾ ಇರಲಿ. ಈ ಒಂದು ಕೆಲಸದಲ್ಲಿ ಆ, ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು, ಯೋಜನಾಧಿಕಾರಿಗಳಾಗಿರುವಂತಹ ನಾವುಗಳಿರ್ಬೋದು, ಯಾವತ್ತೂ ಕೂಡ ಅವ್ರ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿ ಹೇಳ್ತಾ, ನಮ್ಮ ಒಂದು ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಂತ uplus ವಾಹಿನಿಯವರಿಗೂ ಕೂಡ ಆ, ವಿಶೇಷ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇವೆ. ನಾವು ಗಮನಿಸ್ತಾ ಇದ್ದೇವೆ, ತಾಲೂಕಿನಲ್ಲಿ ಬಹಳ ದೊಡ್ಡ ಒಂದು ಮಾ- ಮಾಧ್ಯಮವಾಗಿ ಇವತ್ತು ಹೊರಗಡೆ ಬರ್ತಾ ಇದೆ you uplus ವಾಹಿನಿ.
ಊಟದ ತಕ್ಷಣ ಸಭಾಭವನದಲ್ಲಿ
uplus ವಾಹಿನಿಯ ಮಾಲಕರಿರ್ಬೋದು, ಅಲ್ಲಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ.
ಈಗಾಗಲೇ ಸೂಚನೆ ನೀಡಿದಂತಹ ಶಾಲೆಯ ವಿದ್ಯಾರ್ಥಿಗಳಿಗೆ ಕೊನೆ ಉಡುಗೊರೆಯನ್ನು ವಿತರಿಸಲಾಗುವುದು.
ನಮಸ್ಕಾರ.